ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ತುಂಬಾ ಟ್ರಾಫಿಕ್ ಇದೆ, ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು. ಆಪೋಸಿಟ್ ಕಾಣ್ತಾ ಇದೆ ನೋಡಿ ದಸರಾ ಕೇಕ್ ಶೋ. ಇದು ಮಹಾರಾಜ ಗ್ರೌಂಡ್. ಇದು ಇಪ್ಪತ್ತ್ ಮೂರಕ್ಕೆ ಸ್ಟಾರ್ಟ್ ಆಗಿದೆ, ಅಕ್ಟೋಬರ್ ಏಳರವರೆಗೂ ಇರುತ್ತೆ ದಸರಾ ಕೇಕ್ ಶೋ. ಕೇಕ್ ಅಲ್ಲೇ ಮೈಸೂರಿನ ಕಲಾಕೃತಿಗಳನ್ನ ಕೇಕ್ ಅಲ್ಲೇ ಮಾಡಿದರೆ. ಈಗ ಒಳಗಡೆ ಹೋಗೋಣ ಬನ್ನಿ. ನೀನ್ ಮಾಡು. ಒಳಗಡೆ ಹೋಗ್ತಾ ಇದ್ದೀವಿ. ಟಿಕೆಟ್ ತಗೋಬೇಕು ಅನ್ಸುತ್ತೆ. May be sixty rupees ticket ಅಂತ ಹಾಕಿದ್ದಾರೆ. ನೋಡೋಣ, ನಾನು I card ತೋರಿಸ್ತೀನಿ. ಹಾಗೆ ಬಿಟ್ರೆ ಒಳಗಡೆ ಹೋಗ್ತೀವಿಲ್ಲ ಅಂದ್ರೆ ಟಿಕೆಟ್ ತಗೋಬೇಕಾಗುತ್ತೆ. ಅಲ್ಲಿ ನೋಡಿ, ಅದು ಟಿಕೆಟ್ ಕೌಂಟರ್ ಅದು. ಇದ್ರೊಳಗಡೆ ಕೇಕ್ ಶೋನ ಅರೇಂಜ್ಮೆಂಟ್ ಮಾಡಿದ್ದಾರೆ. ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೇಕು, ಇಲ್ಲ ಅಂದ್ರೆ ಡೈರೆಕ್ಟ್ ಸೆಕ್ಯೂರಿಟಿ ಅವ್ರಿಗೆ ನನ್ನ ಸಿ ಆರ್ ಪಿ ಎಫ್ ನ I card ತೋರಿಸಿ ಒಳಗಡೆ ಹೋಗ್ತೀವಿ. ಹೋಗೋಣ ಖುಷಿ, ಹೋಗೋಣ. ಎಲ್ಲಿಗೆ ಹೋಗ್ತಾ ಇದೀಯಾ ಈಗ? ಏನ್ ನೋಡಕ್ ಹೋಗ್ತಾ ಇದೀಯಾ? Cake show. ಏನ್ ನೋಡಕ್ ಹೋಗ್ತಾ ಇದೀಯಾ ಮೌಲ್ಯ? ಜೋರಾಗಿ ಹೇಳು. ಹಾ, ಇವ್ರನ್ನ ಕೇಳ್ಬೇಕಾ ಇಲ್ಲ ಅಲ್ಲೇ ಇದ್ ಮಾಡ್ಬೇಕಾ? ಹಾ, ಇವ್ರನ್ನ ಕೇಳ್ಕೊಂಡು ಹೋಗೋಣ. ಸರ್, ಡಿಪಾರ್ಟ್ಮೆಂಟು
ಸರ್, ಯೂನಿಫಾರ್ಮ್ ಇದ್ರೆ ಮಾತ್ರ ಬರ್ತಾರೆ.
ಫ್ಯಾಮಿಲಿ ಕರ್ಕೊಂಡು ಯೂನಿಫಾರ್ಮ್ ಅಲ್ಲಿ ಬರೋಕ್ಕಾಗುತ್ತೆ ಸರ್? ಹಾಲಿಡೇ ಅಲ್ಲಿ ಇದೀವಿ ಇವಾಗ.
ಫ್ಯಾಮಿಲಿ ತಗೊಳ್ಳೋದಕ್ಕಾಗುತ್ತೆ. ನೀವು ಒಬ್ರು ಯೂನಿಫಾರ್ಮ್ ಹಾಕೊಂಡ್ರೆ
ಇಬ್ರೇ ಅಷ್ಟೇ, ಚಿಕ್ಕ ಮಕ್ಳು ಇಬ್ರು ಇದಾರೆ, ಫ್ಯಾಮಿಲಿ ಒಬ್ರು.
ನೋಡಿ, ಅವ್ರೊಬ್ರು ತಗೊಳ್ಳಿ.
ಏನ್ ಮಾಡೋದು? ತಗೋ, ಟಿಕೆಟ್ ತಗೋಬೇಕು ಅಂತಿದ್ದಾರೆ. ಒಂದು ಟಿಕೆಟ್ ಕೊಡಿ ಮೇಡಮ್. ತಗೋ, ಇದ್ರಲ್ಲಿ ಕೊಡಿ. ಟಿಕೆಟ್ ನನಗೆ ಮಾತ್ರ ಫ್ರೀ ಅಂತೆ, ಫ್ಯಾಮಿಲಿಗೆ ತಗೋಬೇಕು ಅಂತಿದ್ದಾರೆ. ಐದು ವರ್ಷ ಮೇಲ್ಪಟ್ಟವ್ರಿಗೆ ಅರವತ್ತು ರೂಪಾಯಿ. ಮೌಲ್ಯನ್ಗೆ ಮತ್ತೆ ನನ್ಗೆ ಫ್ರೀ, ವೈಫ್ಗೆ ಒಂದು ಟಿಕೆಟ್ ತಗೊಂಡ್ವಿ. ಒಳಗಡೆ ಹೋಗ್ತಾ ಇದೀವಿ.
ಬರೀ ಸಿಕ್ಸ್ಟಿ ರುಪೀಸಾ?
Sixty rupees. ಇವಾಗ ಒಳಗಡೆ ಹೋಗೋಣ ಸ್ನೇಹಿತರೆ. ಟಿಕೆಟ್ ತಗೋತಾ ಇದೀವಿ, ಅದಕ್ಕೆ ಒಳಗಡೆ ಹೋಗೋಕೆ ಲೇಟ್ ಆಗ್ತಾ ಇದೆ. ಹಾ ಬಾ ನೀನು ಟಿಕೆಟ್ ತಗೊಂಡು. ಇಲ್ಲೇ ಪಕ್ಕದಲ್ಲೇ ಫುಡ್ ಮೇಳ ನಡೀತಾ ಇದೆ. ಈಗ ರೋಡ್ ಕ್ರಾಸ್ ಮಾಡ್ಕೊಂಡು ಈ ಕಡೆ ಬಂದ್ವಿ. ಮೊನ್ನೆ ನೈಟ್ ನಾನು ಲೈವ್ ಬಂದಿದ್ದೆ, ಅದು ಫುಡ್ ಮೇಳ ಸ್ನೇಹಿತರೆ. ಫುಡ್ ಮೇಳದಲ್ಲಿ ತುಂಬಾ ಕ್ರೌಡ್ ಇರುತ್ತೆ. ಮೊನ್ನೆ ಹೋಗಿದ್ವಿ. ಒಂದೇ ಸಲ ಹೋಗೋಕ್ಕಾಗೋದು ಒಂದು ಪ್ಲೇಸ್ಗೆ, ಮತ್ತೆ ಮತ್ತೆ ಹೋಗೋಷ್ಟು ಟೈಮ್ ನನ್ಗೂ ಇಲ್ಲ. ಇವಾಗ ಒಳಗಡೆ ಹೋಗೋಣ, ಟಿಕೆಟ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಬಾ ಬೇಗ. ಯಾಕೆ ಇಷ್ಟು ಲೇಟ್ ಆಯ್ತು ಸರ್? ಡಿಪಾರ್ಟ್ಮೆಂಟು ಒಂದು ಟಿಕೆಟ್ ತಗೊಂಡಿದ್ವಿ.
ಅವ್ರಿಗೆ ಹೇಳ್ಬಿಡಿ.
ಅವ್ರಿಗೆ ಹೇಳ್ಬಿಟ್ಟು ಬಂದ್ವಿ, ಅವರೇ ಹೇಳಿದ್ದು.
ಒಂದ್ ಟಿಕೆಟ್ ತಗೊಳ್ಳಿ ಮೇಡಮ್ಗೆ ಅಂತ ಹೇಳಿ.
ಬನ್ನಿ ಸ್ನೇಹಿತರೆ, ನೋಡಿ ಇದೆಲ್ಲ ಕೇಕ್, ಇದು ರಿಯಲ್ ಕೇಕ್ ಅಲ್ಲಿ. ಹಾ ಕೇಕು, ಕೇಕ್ ಶೋ ಅಂದ್ರೆ ಏನು? ಕೇಕ್ ಎಲ್ಲ ಕೇಕಲ್ಲೇ ಮಾಡಿರೋದು ಸ್ನೇಹಿತರೆ. ಮೈಸೂರು ಅರಮನೆನ ಕೇಕಲ್ಲಿ ಮಾಡಿದ್ದಾರೆ ನೋಡಿ. ಲೈವ್ ತೋರಿಸ್ತಾ ಇದೀನಿ ನಿಮ್ಗೆ. ಯಾರ್ಯಾರು ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಮೈಸೂರು ಪ್ಯಾಲೇಸ್ನ ಕೇಕಲ್ಲಿ ಮಾಡಿದ್ದಾರೆ. ಇದು ರಿಯಲ್ ಕೇಕ್, ಇದು ಫೋಟೋ ಅಂತ ಅನ್ಕೋಬೇಡಿ, ಕೇಕ್ ಇದು. ಕೇಕಲ್ಲಿ ಮಾಡಿರೋದು, ಕ್ಲೇ ಅಲ್ಲಿ ಮಾಡಿರೋದಲ್ಲ, ರಿಯಲ್ ಕೇಕಲ್ಲಿ ಮಾಡಿರೋದು. ಇಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಕೇಕ್ ಬಗ್ಗೆ ಇಲ್ಲಿ ಒಂದು ಡೀಟೇಲ್ ಕೊಟ್ಟಿದ್ದಾರೆ. The breathtaking Mysore palace cake has been created by artist Lenin Kumar ಅನ್ನೋರು ಇದನ್ನ ಮಾಡಿ ಕ್ರಿಯೇಟ್ ಮಾಡಿರೋದು. ಲೆನಿನ್ ಕುಮಾರ್ ಅನ್ನೋರು ಮತ್ತೆ ಅವ್ರ ಟೀಮ್, ಲೆನಿನ್ ಕುಮಾರ್ ಮತ್ತೆ ಟೀಮ್ ಮಾಡಿರೋದು ಇದನ್ನ ಕೇಕ್ ಶೋನ. ನೋಡಿ, ಇದನ್ನು ಕೇಕೆ. ಇಲ್ಲಿ ಏನೇನ್ ಕಾಣುತ್ತೆ ಎಲ್ಲ ಕೇಕೆ ಸ್ನೇಹಿತರೆ. ನಾಲ್ವಡಿ ಕೃಷ್ಣರಾಜ್ ಒಡೆಯವರ ಮೂರ್ತಿನೂ ಕೂಡ ಕೇಕಲ್ಲೇ ಮಾಡಿದ್ದಾರೆ. ಅದು ಮೆಲ್ಟ್ ಆಗೋದಿಲ್ಲ, ಆ ರೀತಿ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ ಟೆಂಪ್ರೇಚರ್ನ, ಮೆಲ್ಟ್ ಆಗದೆ ಇರೋ ರೀತಿಲಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಆ ಕೇಕ್ ಒಳಗಡೆ ಲೈಟಿಂಗ್ಗಳು ಕೂಡ ಸೆಟ್ಟಿಂಗ್ ಮಾಡಿದ್ದಾರೆ. ಲೈಟಿಂಗ್ಸ್ ಕೂಡ ಇದೆ ಕೇಕಲ್ಲೇ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮುಟ್ಟೋದಿಕ್ ಆಗೋದಿಲ್ಲ, ಜಸ್ಟ್ ದೂರದಿಂದ ನೋಡ್ಬೇಕು.
ಬಾ ಜಮನ್, ಮುಂದೆ ಹೋಗೋಣ ಈಗ. ಖುಷಿ ಬಾ. ಇಲ್ಲಿ ನೋಡಿ ಮೈಸೂರು ಪ್ಯಾಲೇಸ್ ಆಯ್ತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರದ್ದು ಪ್ರತಿಮೆ ಕೂಡ ಕೇಕಲ್ಲೇ ಮಾಡಿದ್ದಾರೆ. ಈಗ ಮುಂದೆ ಏನಿದೆ ನೋಡೋಣ ಬನ್ನಿ. ಇದು ಕೆ ಆರ್ ಎಸ್ ಡ್ಯಾಮ್ ಸ್ನೇಹಿತರೆ. ಕೆ ಆರ್ ಎಸ್ ಡ್ಯಾಮು ನಮ್ಮ ಮೈಸೂರಿನ ವಿಶ್ವ ಪ್ರಸಿದ್ಧ ಡ್ಯಾಮ್ ಇದು. ಕರ್ನಾಟಕ ಮತ್ತೆ ತಮಿಳುನಾಡು ರಾಜ್ಯಗಳಿಗೆ ಜೀವ ನದಿ ಅಂತಾನೆ ಹೇಳ್ಬೋದು. ಕಾವೇರಿ ನದಿಗೆ ಕಟ್ಟಿರೋದು ಡ್ಯಾಮು, ಅದನ್ನು ಕೂಡ ಕೇಕಲ್ಲೇ ಮಾಡಿದ್ದಾರೆ. ಕೆ ಆರ್ ಎಸ್ ಡ್ಯಾಮ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಅವ್ರಿಗೆಲ್ಲ ಧನ್ಯವಾದಗಳು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೈಡಾಗಿರ್ಬೇಡಿ. ಯಾರ್ಯಾರು ಲೈವಲ್ಲಿ ಇದ್ದೀರಾ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾ ಏನು ಜೋರಾಗಿ ಹೇಳು. ಹಾ ಮೆಲ್ಟ್ ಆಗಿದೆ ಸ್ವಲ್ಪ ಸ್ವಲ್ಪ ನೋಡಿ ಇದು. ಇದಾದ್ಮೇಲೆ ಇವಾಗ ಇಲ್ಲಿ ಫೋಟೋಸ್ ಎಲ್ಲ ಹಾಕಿದ್ದಾರೆ ನೋಡಿ. ಮೈಸೂರು ಮಹಾರಾಜರ ಫ್ಯಾಮಿಲಿ ಇದು ಫೋಟೋಸ್ ಎಲ್ಲ ಹಾಕಿದ್ದಾರೆ.
ಫೋಟೋಸ್ ಕೇಕು
ಇದು ಫೋಟೋಸ್ ಎಲ್ಲ, ಇದು ಕೇಕ್ ಅಂತೆ. ನಾನು ಫೋಟೋಸ್ ಅನ್ಕೊಂಡೆ, ಇದು ಕೂಡ ಕೇಕ್ ಅಂತೆ.
ಸ್ವಯಂ ಕೇಕಲ್ಲಿ ಮಾಡಿದ್ದಾರೆ.
ಫ್ರೇಮ್ ಕೇಕ್ ಇದು ನೋಡಿ,
ಫೋಟೋ ಕೇಕ್ ಎಲ್ಲ ಟ್ರೆಂಡ್ ಆಗೋಗಿದೆ.
ಫೋಟೋ ಕೇಕ್ ಇದು. ನನ್ಗೆ ನಾನು ಫ್ರೇಮ್ ಅನ್ಕೊಂಡೆ, ಆದ್ರೆ ಇದು ಕೂಡ ಕೇಕ್ ಫ್ರೇಮ್ ಅಂತ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತೆ ಅದಾದ್ಮೇಲೆ ನಮ್ಮ H A L, Hindustan Aeronautics Limited ನೋಡಿ, ಹೆಲಿಕಾಪ್ಟರ್ ಮತ್ತೆ ಇಂಡಿಯನ್ ಜೆಟ್ ಫ್ಲೈಟ್ಗಳನ್ನೆಲ್ಲ ಕೇಕಲ್ಲೇ ಮಾಡಿದ್ದಾರೆ. ಎಚ್ ಎ ಎಲ್ ಬಿಲ್ಡಿಂಗ್ ನಮ್ಮ ಮೈಸೂರಲ್ಲಿ ಹೇಗಿದೆ ಅದರ ಪ್ಯಾಟರ್ನ್ ಮಾಡೆಲ್ನ ಇಲ್ಲಿ ಕೇಕಲ್ಲಿ ಮಾಡಿದ್ದಾರೆ. ಎಚ್ ಎ ಎಲ್ ಇದು. ಇಲ್ಲಿ ನೋಡಿ, ಇಲ್ಲಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅಂತ ಎಚ್ ಎ ಎಲ್ ಅಂದ್ರೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕೇಕಲ್ಲಿ ಮಾಡಿದ್ದಾರೆ. ನಮ್ಮ ಮನುಷ್ಯರು ಎಷ್ಟು ಟೆಕ್ನಾಲಜಿ ಮುಂದುವರೆದಿದ್ದಾರೆ ಅಂದ್ರೆ ಕೇಕಲ್ಲಿ ಕೂಡ ಬಿಲ್ಡಿಂಗ್ ಮಾಡುವಷ್ಟು ಟೆಕ್ನಾಲಜಿ ಮುಂದುವರೆದಿದೆ. ಇದು ನಮ್ಮ ಮೈಸೂರಿನ ಫೇಮಸ್ ದೊಡ್ಡ ಗಡಿಯಾರ, ದೊಡ್ಡ ಗಡಿಯಾರ ಇದು. ಕ್ಲಾಕ್ ಟವರ್ ಅಂತಾನೆ ಹೇಳ್ಬೋದು. ಇವಾಗ್ಲೂ ಕೂಡ ಗಡಿಯಾರಗಳು ವರ್ಕ್ ಆಗುತ್ತೆ ದೊಡ್ಡ ಗಡಿಯಾರದಲ್ಲಿ. ಅದು ಮಹಾರಾಜರ ಕಾಲದಲ್ಲಿ ಕಟ್ಸಿರೋಂತ ಟವರ್ ಅದು. ಅದ್ರದ್ದು ಕೂಡ ಪ್ರತಿಮೆ ಕೇಕಲ್ಲಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ ತಬಲಗಳು, ವಾದ್ಯ, ಸಂಗೀತ ವಾದ್ಯಗಳು, ಇದನ್ನು ಕೂಡ ಕೇಕ್ ಕೇಕಲ್ಲೇ ಮಾಡಿರೋದು ಎಲ್ಲ. ಇಲ್ಲಿ ಕೊಳಲು ಇದೆ, ಹಾರ್ಮೋನಿಯಂ ಇದೆ, ತಬಲ ಇದೆ, ಎರಡು ತರ ತಬಲ ಇದೆ. ಹಾ ಹಾ ಅಲ್ಲಿ ಆ ಕೃಷ್ಣರಾಜ ಒಡೆಯರ್ ಅವರಿಗೆ ಸಂಗೀತದಲ್ಲಿ ತೀವ್ರ ಆಸಕ್ತಿ ಇತ್ತು. ಸ್ವತಃ ಹಲವು ವಾದ್ಯಗಳನ್ನು ನುಡಿಸಬಲ್ಲವರಾಗಿದ್ರು. ಒಡೆಯರ್ ಅವರು ಅವರೇ ಕೆಲವೊಂದು ವಾದ್ಯಗಳನ್ನು ನುಡಿಸ್ತಾ ಇದ್ರಂತೆ. ಅವ್ರಿಗೆ ತುಂಬಾ ಇಂಟ್ರೆಸ್ಟಿಂಗ್ ಇತ್ತಂತೆ. ಹಾಗಾಗಿ ಹಾರ್ಮೋನಿಯಂ, ತಬಲಾ, ಕೊಳಲು ಎಲ್ಲದನ್ನು ಕೇಕಲ್ಲೇ ಮಾಡಿದ್ದಾರೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಖುಷಿ, ಅಲ್ಲಾಡಿಸ್ಬೇಡ. ಇದಾದ್ಮೇಲೆ ದಸರಾ ಆನೆಗಳು, ಅಂಬಾರಿ ಆನೆಗಳು ನೋಡಿ ಸ್ನೇಹಿತರೆ. ಇದನ್ನು ಕೂಡ ಮತ್ತೆ ಜೊತೆಯಲ್ಲಿ ಮಾವುತ ಕೂಡ ನಿಂತಿದ್ದಾನೆ. ಮಾವುತರ ಜೊತೆ ನಿಂತಿರೋ ಮೂರು ಆನೆಗಳನ್ನ ಕೇಕಲ್ಲಿ ಮಾಡಿದ್ದಾರೆ. ಮಧ್ಯದಲ್ಲಿ ಅಂಬಾರಿಯನ್ನು ಕೂಡ ಮಾಡಿದ್ದಾರೆ ನೋಡಿ. ಚಿನ್ನದ ಅಂಬಾರಿ ಹೊತ್ತ ಆನೆ, ಅಕ್ಕಪಕ್ಕದಲ್ಲಿ ಎರಡು ಆನೆಗಳು. ಇದು ಕೂಡ ಕೇಕಲ್ಲೇ ಮಾಡಿರೋದು. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಈ ದಸರಾದಲ್ಲಿ ಇದು ಹೊಸದು ಸ್ನೇಹಿತರೆ, ಹೊಸದಾಗಿ ಕೇಕ್ ಶೋನ ಪರಿಚಯ ಮಾಡಿದ್ದಾರೆ. ಮೊದಲೆಲ್ಲ ಇರ್ಲಿಲ್ಲ, ಇದು ಹೊಸದಾಗಿ ಬಂದಿರೋದು ಕೇಕ್ ಶೋ ಇದು. ಅದಕ್ಕೆ ಸಿಕ್ಸ್ಟಿ ರುಪೀಸ್ ಟಿಕೆಟ್ ನ ಫಿಕ್ಸ್ ಮಾಡಿದ್ದಾರೆ. ಒಂದು ಸಂತೋಷದ ವಿಚಾರ ಏನಂದ್ರೆ ಫೋಟೋಸ್ ಮತ್ತೆ ವಿಡಿಯೋಸ್ಗೆ ಅಲೌಡ್ ಮಾಡಿದ್ದಾರೆ. ಅದರಿಂದ ಚೆನ್ನಾಗಿದೆ ಇದು. ಫೋಟೋ ವಿಡಿಯೋಸ್ಗೆ ಅಲೌಡ್ ಇಲ್ಲ ಅಂದಿದ್ರೆ ಕಷ್ಟ ಆಗ್ತಾ ಇತ್ತು ಜನಗಳಿಗೆ. ಎಲ್ಲರೂ ಒಂದು ಸೆಲ್ಫಿ ತಗೋತಾ ಇದ್ದಾರೆ. ಮತ್ತೆ ನೆಕ್ಸ್ಟ್ ಮುಂದೆ ಹೋಗೋಣ. ಇವ ಇದು ಏನಿರ್ಬೋದು, ಯಾವ ಟ್ರೋಫಿ ಇರ್ಬೋದು ಹೇಳಿ ಸ್ನೇಹಿತರೆ, ಗೆಸ್ ಮಾಡಿ ಇದು ಯಾವ ಟ್ರೋಫಿ ಅಂತ. ಗೊತ್ತಾಗ್ತಾ ಇದೆಯಾ? ಗೊತ್ತಾಗಿರ್ಬೋದು ಅನ್ಕೋತೀನಿ. ಇದು I P L trophy, ಇದು ಇಂಡಿಯನ್ ಪ್ರೀಮಿಯರ್ ಲೀಗ್. ಇಲ್ಲಿ ನೋಡಿ, ಇಲ್ಲಿ ಬೋರ್ಡಲ್ಲೂ ಕೂಡ ಏನ್ ಬರ್ದಿದ್ದಾರೆ ನೋಡಿ, ನೆಕ್ಸ್ಟ್ ಸಲನು ಕಪ್ ನಮ್ದು. ಈ ಸಲ I P L ಅಲ್ಲಿ ನಮ್ಮ R C B team win ಆಯ್ತಲ್ವಾ, ಅದಕ್ಕೆ ಕೂಡ ನೆಕ್ಸ್ಟ್ ಸಲನು ಕಪ್ ನಮ್ದು ಅಂತ ಬರ್ದಿದ್ದಾರೆ ಇಲ್ಲಿ ನೋಡಿ. I P L ಟ್ರೋಫಿನೂ ಕೂಡ ಕೇಕ್ ಅಲ್ಲೇ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ವರಹದು ಕೂಡ ಮಾಡಿದ್ದಾರೆ. ಹಾ ಬನ್ನಿ ಮುಂದೆ ಹೋಗೋಣ ಬನ್ನಿ. ಹಾ ಇದೇನು ಹೇಳಿ ನೋಡೋಣ. ಫ್ಲವರ್ ಬೊಕ್ಕೆ ಇದು, ಇದು ಕೂಡ ಕೇಕೇನೆ. ಇಲ್ಲಿ ಫ್ಲವರ್ಸ್ ತರ ಕಾಣ್ತಾ ಇದೆಯಲ್ಲ, ಅದು ಕೇಕಾ? ಅದನ್ನು ಹೂವು ಅಂತ ಹೇಳಕ್ ಆಗೋದಿಲ್ಲ, ಅದನ್ನು ಕೂಡ ಕೇಕೆ ಅಂತ ಹೇಳ್ತಾ ಇದ್ದಾರೆ. ಹೂ ತರನೇ ಕಾಣ್ತಾ ಇದೆ ನೋಡಿ. ಝೂಮ್ ಮಾಡಿ ತೋರಿಸ್ತೀನಿ ನಿಮ್ಗೆ ನಿಮ್ಗೆ ಇದು Samsung S twenty five ultra zooming power ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಫುಲ್ ಝೂಮ್ ಮಾಡಿದೀನಿ ನಿಮ್ಗೆ ಸ್ನೇಹಿತರೆ. ಅಲ್ಟ್ರಾ ಝೂಮಿಂಗ್ ಪವರ್ ತುಂಬಾ ಚೆನ್ನಾಗಿದೆ ನೋಡಿ. ಇದು ನಿಜವಾದ ಹೂವಲ್ಲ, ಇದು ಕೇಕ್ ಹೂವು. ಇದು ಹೂವಿನ ಕೇಕ್ ಮೇಲೆ ಕೂರಿಸಿಲ್ಲ, ಕೇಕಲ್ಲೇ ಹೂವಿನ ಮಾಡಿದ್ದಾರೆ. ಎಷ್ಟೊಂದು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲಡ ಅಲ್ಲೇನೋ ಬರ್ದಿದೆ.
ಇಲ್ಲಿ ನೋಡಿ, ಹೂವಿನ ಬಗ್ಗೆ ಒಂದು ಕೋಟ್ ಬರ್ದಿದ್ದಾರೆ. ಹೂವು ಚೆಲುವೆಲ್ಲ ನಂದೆಂದಿತು ಒಂದು ಸಾಂಗ್ ಇದೆ, ಮೇ ಬಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ ಸಾಂಗ್ ಅದು. ನೋಡಿ, ಫ್ಲವರ್ ಬೊಕ್ಕೆ ಬೇರೆ ಅವ್ರದ. ಇದಾದ್ಮೇಲೆ ಗಿಟಾರ್. ಗಿಟಾರ್ ನೋಡಿ ಎಷ್ಟು ಚೆನ್ನಾಗಿದೆ. ಮ್ಯೂಸಿಕ್ಗಳ ಕಿಂಗ್ ಗಿಟಾರ್. ಗಿಟಾರ್ ಕೂಡ ಕೇಕ್ ಕೇಕ್ನಲ್ಲಿ ಅರಳಿದೆ ಗಿಟಾರ್. ನೋಡಿ ಎಷ್ಟೊಂದು ಸೊಗಸಾಗಿ ಮಾಡಿದ್ದಾರೆ. ಮುಂದೆ ನಡೀರಿ. ಅದಾದ್ಮೇಲೆ ಈಗ ನಮ್ಮ ಮೈಸೂರು ಝೂನ ಪ್ರಾಣಿಗಳ ಸರದಿ. ಮೈಸೂರು ಝೂ, ಮೈಸೂರಲ್ಲಿ ಏನೇನ್ ಫೇಮಸ್ ಅಂತ ಇದೆ ಅದನ್ನೆಲ್ಲ ಇಲ್ಲಿ ಕೇಕ್ ಮುಖಾಂತರ ತೋರಿಸಿದ್ದಾರೆ. ನಮ್ಮ ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ, ಟೈಗರ್. ಹಾ, ಇದೆಲ್ಲ ಕೇಕ್ ಖುಷಿ. ಟೈಗರ್ ನೋಡಿ ಇಲ್ಲಿ ರಿಯಲ್ ಟೈಗರ್ ಮಲಗಿರೋ ತರನೇ ಅಥವಾ ಟೆಡ್ಡಿಯಲ್ಲಿ ಟೈಗರ್ ಮಾಡ್ತಾರಲ್ಲ ಆ ತರಾನೇ ರಿಯಾಲಿಟಿ ರಿಯಲ್ ಆಗಿ ಕಾಣ್ತಾ ಇದೆ. ಆ ಅದಾದ್ಮೇಲೆ ಕರಡಿ. ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರಾಣಿ ಪ್ರಿಯರಾಗಿದ್ರಂತೆ, ಹಾಗಾಗಿ ಮೈಸೂರಲ್ಲಿ ಝೂನ ಅವರೇ ಸ್ಥಾಪನೆ ಮಾಡಿಸಿದ್ದು ಸ್ನೇಹಿತರೆ. ನೋಡಿ ಇಲ್ಲಿ ಕರಡಿ. ಅದಾದ್ಮೇಲೆ ಜಿಂಕೆ. ನೋಡಿ ಎಷ್ಟು ಚೆನ್ನಾಗಿ ಕೇಕಲ್ಲಿ ಇಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಊಹಿಸಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಯಾರ್ಯಾರು ಲೈವ್ ನೋಡ್ತಾ ಇದ್ದೀರಾ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಮತ್ತೆ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮನುಯೋಧ ಕನ್ನಡ ಚಾನಲ್ಲು, ಯೋಧರಿಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾರ್ಯಾರು ಆನ್ಲೈನ್ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜಿರಾಫೆ ನೋಡಿ, ಜಿರಾಫೆ ಒಂದು ಈ ಕಡೆ ತಿರ್ಕೊಂಡಿದೆ, ಒಂದು ಕತ್ತು ನೋಡಿ ಎಷ್ಟು ಕೆಳಗಡೆ ಮಾಡಿ ಕೇಕ್ನ ನಿಲ್ಸಿದ್ದಾರೆ ನೋಡಿ, ಅದು ಕಟ್ಟಾಗ್ತಾ ಇಲ್ಲ. ಜಿರಾಫೆ ಕತ್ತು ಕೆಳಗಡೆಗೆ ಬಗ್ಕೊಂಡಿದೆ ನೋಡಿ, ಎಷ್ಟೊಂದು ಸ್ಟೆಬಿಲಿಟಿ ಆಗಿದೆ ಕೇಕ್ ಅಂತ. ಎಷ್ಟೊಂದು ಟೆಕ್ನಾಲಜಿ ಇರ್ಬೋದು ನೋಡಿ ನೀವೇ. ಮತ್ತೆ ಒಂದ್ ಕಡೆಯಿಂದ ನಿಮ್ಗೆ ಇಲ್ಲಿಂದನೇ ತೋರಿಸ್ತೀನಿ ನೋಡಿ. ಪ್ರಾಣಿಗಳಾಯ್ತು, ಅದಾದ್ಮೇಲೆ ಗಿಟಾರ್ ಆಯ್ತು, flower bouquet, I P L trophy. ನನ್ನ ಮಕ್ಕಳು ಫುಲ್ ಎಂಜಾಯ್ ಮಾಡ್ತಾ ಇದಾರೆ. ಖುಷಿ, ಚೆನ್ನಾಗಿದ್ಯಾ ಕೇಕ್ ಶೋ?
ಒಳಗಡೆ ಕೇಕ್ ಇದೆ, ಕೊಡಿಸ್ಬೇಕು ಮಕ್ಳಿಗೆ. ಮತ್ತೆ ಇಲ್ಲೊಂದು ಎಕ್ಸಿಬಿಷನ್ ಇದೆ.
ಕೇಕ್ ಮುಗೀತಾ? ಇಲ್ಲಿಗೆ ಕೇಕ್ ಶೋ ಇತ್ತು.
ಮುಗೀತು ಅಷ್ಟೇ.
ಇದ್ರ ಪಕ್ಕದಲ್ಲಿ ಒಂದು ಎಕ್ಸಿಬಿಷನ್ ಇದೆ.
ಅಂಡ್ ನಮ್ದು ಒಂದ್ ಸ್ವಲ್ಪ ಫೋಟೋ ಸೆಷನ್ ಮುಗಿಸ್ಕೊಂಡು.
ಈಗ ಸ್ವಲ್ಪ ಇದಾದ್ಮೇಲೆ ಕೇಕ್ ಇಲ್ಲಿ ಸೇಲ್ ಮಾಡ್ತಾ ಇದಾರೆ. ಇದಾದ್ಮೇಲೆ ಕೇಕ್ ನ ತಿನ್ಕೊಂಡು ನಾವು ಹೋಗ್ತೀವಿ. ಹಂಗೆ ಒಂದು ಸಲ ನಿಮ್ಗೆ ಫಾಸ್ಟ್ ಆಗಿ ವಿಡಿಯೋನ ತೋರಿಸ್ಬಿಡ್ತೀನಿ. ಇದು ಮೈಸೂರು ದಸರಾಗೆ ಈ ಸಲ ಹೊಸದು ಕೇಕ್ ಶೋ, ಫಸ್ಟ್ ಟೈಮು ಮೈಸೂರಲ್ಲಿ ಕೇಕ್ ಶೋ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೈಟ್ ಟೈಮ್ ಇನ್ನ ಕ್ರೌಡ್ ಇರುತ್ತೆ ಸ್ನೇಹಿತರೆ. ಈಗ ಡೇ ಆಗಿರೋದ್ರಿಂದ ಸ್ವಲ್ಪ ಕ್ರೌಡ್ ಕಡಿಮೆ. ಇಲ್ಲಿ ನೋಡಿ, ಇಲ್ಲಿ ಫುಲ್ ಫೋಟೋಸ್ ತೆಕ್ಕೋತಾ ಇದಾರೆ ಜನ ಎಲ್ಲ. ಫುಲ್ ಕ್ರೌಡ್ ಆಯ್ತು. ನಾವಿದ್ದಾಗ ಇಷ್ಟು ಕ್ರೌಡ್ ಇರ್ಲಿಲ್ಲ.
ಇಲ್ಲಿ ನೋಡಿ ಪ್ಯಾಲೇಸ್ ಮತ್ತೆ ಡ್ಯಾಮು. ಆ ಫೋಟೋ ಫ್ರೇಮ್ ನೋಡಿ ಶಾಕ್ ಆಯ್ತು ನನ್ಗೆ. ನಾನು ನಾರ್ಮಲ್ ಫೋಟೋಸ್ ಅನ್ಕೊಂಡೆ, ಅದನ್ನು ಕೂಡ ಕೇಕಲ್ಲೇ ಮಾಡಿದಂತೆ. ಶಾಕ್ ಆದೆ ನೋಡಿ. ಇಲ್ಲಿ ನೋಡಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರದ್ದು ಸ್ಟ್ಯಾಚು, ಮತ್ತೆ ನಮ್ಮ world famous Mysore palace cake. ಹಾ, ವರ್ಲ್ಡ್ ಫೇಮಸ್ ಗೊತ್ತಿಲ್ವಾ ನಿನ್ಗೆ? ಫಾರಿನರ್ಸ್ ಎಲ್ಲ ಬರ್ತಾರೆ ಇಲ್ಲಿ. ಹಾ, ಕೇಕ್ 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 ಅಲ್ಲೂ ಕೂಡ ಲೈಟ್ ನಲ್ಲಿ ಅರಮನೆನ ಮತ್ತೆ ತೋರಿಸ್ತೀನಿ ನಿಮ್ಗೆ ನೋಡಿ. ನೋಡಿ ಇಲ್ಲಿ ಕೇಕ್ ಅಲ್ಲಿ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ನಮ್ಮ ಮೈಸೂರು ಅರಮನೆ. ಸ್ನೇಹಿತರೆ, ಯಾರ್ಯಾರು ಆನ್ಲೈನ್ ಇದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಈ ಸೋಲ್ಜರ್ಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು Manu Yodha channel name subscribe ಮಾಡಿ, ಈ ಯೋಧನಿಗೆ ಸಪೋರ್ಟ್ ಮಾಡಿ. ಬನ್ನಿ ಮುಂದೆ ಹೋಗೋಣ. ಬಾ ಮೌಲ್ಯ, ಖುಷಿಕಾಮ್. ಇವಾಗ ಕೇಕ್ ಶೋ ಮುಗೀತು, ಮುಂದೆ ಎಕ್ಸಿಬಿಷನ್ ಇದೆ, ಎಕ್ಸಿಬಿಷನ್ಗೆ ಹೋಗೋಣ. Thank you Divya ಅವರೇ, thank you Ravi ಅವರೇ. ಇದೆಲ್ಲ ಕೇಕಲ್ಲೇ ಮಾಡಿರೋದು ಸ್ನೇಹಿತರೆ, ಯಾವುದು ಆರ್ಟಿಫಿಷಿಯಲ್ ಅಲ್ಲ ಅಥವಾ ಬೇರೆ ಕ್ಲೇ ಇಂದ ಮಾಡಿರೋದಲ್ಲ, ರಿಯಲ್ ಕೇಕಲ್ಲೇ ಮಾಡಿರೋದು. ತಿನ್ಬೋದು ಬೇಕಾದ್ರೆ ನಾವು ಅದನ್ನ ಕಿತ್ಕೊಂಡು, ಆದ್ರೆ ತಿನ್ನಕ್ ಪರ್ಮಿಷನ್ ಇಲ್ಲ, ಅದು ಎಕ್ಸಿಬಿಷನ್ಗೆ ಅಂತ ಇಟ್ಟಿರೋದು ಶೋಗೆ. ಈ ಸಲ ಮೈಸೂರು ದಸರಾದಲ್ಲಿ ಹೊಸದು ಇದು. ದಸರಾ ಮುಗಿದ್ಮೇಲೆ ಅದನ್ನ ಅವರೇ ಕಟ್ ಮಾಡ್ಕೊಂಡು ತಿಂತಾರೆ. ಅದು ಧೂಳೆಲ್ಲ ಡಸ್ಟ್ ಎಲ್ಲ ಆಗಿರುತ್ತಲ್ಲ, ತಿನ್ನಕ್ಕೆ ಅದು ಅಷ್ಟು. ಎಕ್ಸಿಬಿಷನ್ ಬಂದ್ವಿ ಇವಾಗ ಕೇಕ್ ಶೋ ಇಂದ. ಇಲ್ಲಿ ಆಮ್ಲಾ ಜ್ಯೂಸ್ ಶಾಪ್ ಇದು. ಮತ್ತೆ ಇದು ನೋಡಿ, ಇದು ವುಡ್ ವುಡ್ ವರ್ಕ್ ಅಲ್ಲಿ ಮಾಡಿರೋದು ಬುದ್ಧ. ಮುಟ್ಬೇಡಿ ಮೌಲ್ಯ. ಸ್ಟ್ಯಾಚುಗಳು ಬುದ್ಧಂದು, ಮತ್ತೆ ಸ್ಮೈಲಿಂಗು, ಸ್ಮೈಲಿಂಗ್ ಡಾಲ್ಗಳು, ಆನೆಗಳು, ವುಡ್ ವರ್ಕ್ ಅಲ್ಲಿ ಮಾಡಿರೋದು ಇದೆಲ್ಲ. ಮತ್ತೆ ಇಲ್ಲಿ ವ್ಯಾನಿಟಿ ಬ್ಯಾಗ್ಸ್ ಎಲ್ಲ ಇದೆ. ಇದೇನಪ್ಪ ಇದು? Karnataka style snacks and more, Karnataka snacks ಇದು. ಚಕ್ಲಿ, ನಿಪ್ಪಟ್ಟು, ಅಡುಕಳೆ ಅಂದ್ಬಿಟ್ಟು ಹೊಸ ಕಂಪ್ನಿ ಅನ್ಸುತ್ತೆ ಇದು, ಅಡುಕಳೆ ಕಂಪ್ನಿ ಅವ್ರದ್ದು ಇದು ಸ್ನ್ಯಾಕ್ಸ್. ಇಲ್ಲಿ ಸ್ಯಾಂಪಲ್ಗೂ ಕೂಡ ಇಟ್ಟಿದ್ದಾರೆ. ಇಲ್ಲಿ ಸ್ಯಾಂಪಲ್ ಮಾಡಿ ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ನಾವು ತಗೋಬಹುದು.
ನೋಡಿ, ಇದು ಕೂಡ ಸ್ನ್ಯಾಕ್ಸ್ ಏನೆ, ಎ ಟು ಬಿ ಅಂದ್ಬಿಟ್ಟು ಇಸ್ಕೋ ಟೇಸ್ಟ್ಗೆ ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಇಸ್ಕೋ, ನೀನ್ ಖುಷಿ ಕೊಟ್ರಾ? ಚೆನ್ನಾಗಿದ್ಯಾ? ಚೆನ್ನಾಗಿದೆ ಖುಷಿ. ಬೋಟಿ ಅಂತೀವಿ ನಾವು ಇದನ್ನ, ನೀವೇನಂತೀರೋ ಗೊತ್ತಿಲ್ಲ. ನಾವು ಚಿಕ್ಕ ಮಕ್ಕಳಿದ್ದಾಗ ಐದು ಫಿಂಗರ್ಸಿಗೆ ಬೋಟಿಗಳನ್ನ ಹಿಂಗೆ ಸಿಗಿಸ್ಕೊಂಡು ತಿಂತ ಇವ್ರು ಮಾಡ್ತಾ ಇದಾರಲ್ಲ, ಐದು ಫಿಂಗರ್ಗೂ ಒಂದೊಂದು ಬೋಟಿನ ಸಿಗಿಸ್ಕೊಂಡು ಹಿಂಗೆ ತಿಂತಾ ಇದ್ವಿ. ನನ್ನ ವೈಫ್ ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾಳೆ. ಇಲ್ಲಿ ನೋಡಿ, ಇಲ್ಲಿ ವಿಡಿಯೋಸ್ ಮಾಡ್ತಿದ್ದಾಳೆ. ಎಲ್ಲ ನನ್ಗೋಸ್ಕರನೇ ಅಂತ ವಿಡಿಯೋ ಮಾಡ್ತಿರೋದು, ಅಪ್ಲೋಡ್ ಮಾಡೋದಕ್ಕೆ thank you. ನಾನು ಎಷ್ಟು ಎಕ್ಸ್ಪ್ಲೋರ್ ಮಾಡ್ತಾ ಇದೀನಿ, ಅದಕ್ಕೆ ನನ್ನ ವೈಫ್ ತುಂಬಾ ನನಗೆ ಸಪೋರ್ಟಿವ್ ಆಗಿದ್ದಾಳೆ. Thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನನ್ನ ವೈಫ್ಗೆ. ಅದಾದ್ಮೇಲೆ ಇದು ರಾಗಿ ಬೋಟಿ. ಸ್ನೇಹಿತರೆ, ಈಗ ಬೋಟಿ ಬಗ್ಗೆ ಹೇಳಿದ್ನಲ್ಲ, ಅದು ರಾಗಿಯಲ್ಲಿ ಮಾಡಿರೋದು, ರಾಗಿ ಬೋಟಿ ಅಂತೆ. ಬೇರೆ ಆರ್ಗಾನಿಕ್ ಕಲರ್ಸ್ ಹಾಕಿ ಆಗ್ಲಿ, ಬೇರೆ ಏನು ಮೈದಾದಲ್ಲಿ ಏನೇ ಬೇರೆ ಆ ಅಂದ್ರೆ ಅನ್ಹೆಲ್ತಿ ಫುಡ್ ಎಲ್ಲ, ಇದು ಹೆಲ್ದಿ ಫುಡ್ ಅಂತಾನೆ ಹೇಳ್ಬೋದು. ರಾಗಿಯಲ್ಲಿ ಮಾಡಿರೋದು. ಬೇಕಾದ್ರೆ ತಗೋ, ಬೇಕಾ ರಾಗಿ ರಾಗಿ ಬೋಟಿ. ಮತ್ತೆ ಇಲ್ಲಿ ಡಾಲ್ಫಿನ್ ಅವ್ರದ್ದು ಮಾಡು ಸಾಕು. Dolphin
Dolphin, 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 pastry, pastry, donut pastry, donut pastry, dolphin, dolphin, ಬನ್ನಿ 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 ಬನ್ನಿ.
dolphin pastry. ಅದಾದ್ಮೇಲೆ ಪಂಚಾಮೃತ ಅವರು ಹಸುವಿನ ತುಪ್ಪ. ಹಾ ಹೇಳಿ ಡಾಲ್ಫಿನ್ ಬಗ್ಗೆ.
ವರ್ಷಗಳಿಂದಾನೇ ಇದೆ ನಮ್ಗೆ.
ಹಳೆ ಕೋ
ಹಾ, ತುಂಬಾ ಹಳೇದು. ಡಾಲ್ಫಿನ್ ಅಂತ ಒಂದು ಕೆಫೆ ಇತ್ತು. ಆ ಕೆಫೆನ ಇವಾಗ ಇಲ್ಲಿ ಒಂದು ಸಣ್ಣದಾಗಿ ಅಂಗಡಿ ಇಟ್ಕೊಂಡಿದ್ದಾರೆ, ಎಕ್ಸಿಬಿಷನ್ ತರ ಇಟ್ಕೊಂಡು.
ಹಾ ಏನ್ ಬೇಕು ತಗೊಳ್ಳೋ ಅವ್ರಿಗೆ.
ತುಂಬಾ ಚೆನ್ನಾಗಿರುತ್ತೆ. ಒಂದ್ ನಿಮಿಷ ಫಿನಿಶ್ ಮಾಡ್ತೀವಿ, ತಿನ್ನೋಣ.
ಹಾ ಓಕೆ ಮೌಲ್ಯ, ಇದನ್ನೆಲ್ಲ ಲೈವ್ ಮಾಡ್ಬಿಟ್ಟು ಲಾಸ್ಟ್ಗೆ ತಿನ್ಕೊಂಡು ಹೋಗೋಣ. ಓಕೆ, ಬಟ್ಟೆ ಶಾಪ್ ಇದು, ಲೇಡೀಸ್ ಡ್ರೆಸ್ಸಸ್ ಎಲ್ಲ ಇದೆ ಇಲ್ಲಿ. ಇಲ್ಲಿ ನೋಡಿ, ಬೆಣ್ಣೆ ಮತ್ತು ಗುಲ್ಕನ್ ಸ್ಟಾಲ್. ಗುಲ್ಕನ್ ಸ್ಟಾಲ್, ಗುಲ್ಕನ್ ಬಗ್ಗೆ ಕೇಳಿದಿರಲ್ಲ ಸ್ನೇಹಿತರೆ, ಗುಲಾಬಿ ಹೂವುಗಳ ಎಲೆಗಳಿಂದ ಮಾಡ್ತಾರೆ.
ಬನ್ನಿ ಸರ್, ಬನ್ ಬಟರ್ ಗುಲ್ಕಂದ್.
ಬಟರ್ ಗುಲ್ಕನ್ ಶಾಪ್ ಇದು. ಹಾ ಹೋಗೋಣ ಇದು ಅಲ್ಲಿಗೆ. ಇದು ಬೆಲ್ಟ್ ಮತ್ತು ವ್ಯಾನಿಟಿ ಬ್ಯಾಗ್ಸ್, ಲೇಡೀಸ್ ಐಟಮ್ಸ್ ಇದು. ಇಲ್ಲಿ ನೋಡಿ, ಇಲ್ಲಿ ಸ್ನ್ಯಾಕ್ಸ್ ಐಟಮ್ಸ್ ಇಲ್ಲಿ ಕೇರಳ ಚಿಪ್ಸ್, ಕೋಡ್ಬಳೆ, ಬಿಸ್ಕೆಟ್ಸ್, ಬಟಾಣಿ, ಮಸಾಲ, ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಸ್ನ್ಯಾಕ್ಸ್ ಎಲ್ಲ ಇಟ್ಟಿದ್ದಾರೆ. ಮತ್ತೆ ಇದನ್ನ ಕಡ್ಲೆ ಮಿಠಾಯಿ ಅಂತೀವಿ, ಹಿಂದಿಯಲ್ಲಿ ಚಿಕ್ಕಿ ಅಂತಾರೆ. ಮತ್ತೆ ಡ್ರೈ ಫ್ರೂಟ್ಸ್ ಎಲ್ಲ ಇದೆ ಇಲ್ಲಿ.
ಊಟಿ ಡ್ರೈ ಫ್ರೂಟ್ಸ್ ಸ್ನೇಹಿತರೆ, ಇದು ಈ ಶಾಪು ಊಟಿ ಅವರು ಡ್ರೈ ಫ್ರೂಟ್ಸ್ ಸ್ಟಾಲ್ ನ ಹಾಕಿದ್ದಾರೆ. ಯಾರಿಗ ಏನ್ ಬೇಕೋ ತಗೊಂಬೋದು, ತುಂಬಾ ಟೇಸ್ಟಿ ಆಗಿರುತ್ತೆ. ನಾವು ಸ್ನ್ಯಾಕ್ಸ್ ಎಲ್ಲ ಅಷ್ಟು ಔಟ್ ಸೈಡ್ ಪ್ರಿಫರ್ ಮಾಡಲ್ಲ. ಇದು ಸ್ಟೀಲು, ಸ್ಟೈನ್ಲೆಸ್ ಸ್ಟೀಲ್. ಹಾ ಬರ ಬಂದೆ ಬಂದೆ. ಖುಷಿಗೆ ಇವಾಗ ಕೇಕ್ ತಿನ್ಬೇಕು, ವಿಡಿಯೋ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಹಾ ಒಂದ್ ನಿಮಿಷ ಬಂದೆ ಬಂದೆ. Thank you Divya ಅವ್ರೆ. ನೋಡಿ ಸ್ನ್ಯಾಕ್ಸ್ ಜಾಸ್ತಿ ಇದೆ ಇಲ್ಲಿ. ಮತ್ತೆ ಇದು ಆನೆ ಯಾವ್ದು ಇದು, ಯಾವ ಸೀರೆ ಇದು? ಇಳಕಲ್ ಸೀರೆ. ನೇಕಾರರಿಂದ ಗ್ರಾಹಕರಿಗೆ ನೇರವಾಗಿ ಮಾರಾಟ ಅಂತ ಹಾಕಿದ್ದಾರೆ. ಇಳಕಲ್ ಸೀರೆ ಕರ್ನಾಟಕದಲ್ಲಿ ಫೇಮಸ್ ಇದೆ ಸ್ನೇಹಿತರೆ. ನೋಡಿ ಇದು ಇಳಕಲ್ ಸೀರೆಗಳು, ಇಳಕಲ್ ಅವ್ರದ್ದು ಇದು. ಹ್ಯಾಂಡ್ಲೂಮ್, ಕಾಟನ್, ಸಿಲ್ಕ್ ಎಲ್ಲ ಸಿಗುತ್ತಂತೆ. ಹ್ಯಾಂಡ್ಲೂಮ್ ಕೈಯಲ್ಲೇ ನೇಯ್ದು ಮಾಡೋ ಮಾಡಿರುವಂತ ಸ್ಯಾರಿ. ಇದು ಕೂಡ ಸ್ನ್ಯಾಕ್ಸ್. ಇಲ್ಲಿ ಯುರೇಕಾ ಫೋರ್ಬ್ಸ್ ಅಂದ್ಬಿಟ್ಟು ಎಲೆಕ್ಟ್ರಾನಿಕ್ ಐಟಮ್ಸ್ ಇವರು ಮಾರ್ತಾ ಇದ್ದಾರೆ. ಅಂದ್ರೆ ವಾಟರ್ ಫಿಲ್ಟರ್ಸ್, ವಾಟರ್ ಫಿಲ್ಟರ್ ಮಾರ್ತಿದ್ದಾರೆ. ಮತ್ತೆ ಇದು ಲೇಡೀಸ್ ಐಟಮ್, ಇದು ಆರ್ಟಿಫಿಷಿಯಲ್ ಜ್ಯುವೆಲರಿ. ಇಲ್ಲಿಗೆ ಎಕ್ಸಿಬಿಷನ್ ಮುಗೀತು. ಇಲ್ಲಿ ಹೊರಗಡೆ ಒಂದು ಕೇಕ್ ಶೋನ ಡೆಮೋ ಮಾಡಿದ್ದಾರೆ, ಫೋಟೋಸ್ ತಗೊಳಕ್ಕೆ. ಅಲ್ಲಿಗೆ ಹೋಗೋಣ. ಅಲ್ಲೋ ಸ್ಯಾರಿ ನೋಡ್ತಾ ಇದ್ದಾಳೆ ನನ್ನ ವೈಫು.
ಕೆಜಿನೇ ಯಾರು ರೂಪಾಯಿ.
ಹೇಗಿತ್ತು ಸ್ನೇಹಿತರೆ ಮೈಸೂರಿನ cake show? Mysuru cake show ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಇದೇ ಫಸ್ಟ್ ಟೈಮ್ ನೋಡಿದ್ದು. ನಮ್ಮ ಮೈಸೂರಲ್ಲಿ ಏನೇನ್ ಫೇಮಸ್ ಇದೆ ಅದನ್ನೆಲ್ಲ ಕೇಕ್ ಮುಖಾಂತರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮಗೂ ನೋಡಿ ಖುಷಿ ಆಯ್ತು, ನಿಮ್ಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಯಾರ್ಯಾರು ವಿಡಿಯೋ ನೋಡ್ತಿದ್ರ ಅವರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you. ಮಾಡದೇ ಇರೋರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮೈಸೂರು ದಸರಾನ ಲೈವ್ ಆಗಿ ತೋರಿಸ್ತೀನಿ. ನಾಳೆ ಈವ್ನಿಂಗು ಏರ್ ಶೋ ಮತ್ತೆ ಡ್ರೋನ್ ಶೋಗೆಲ್ಲ ನಾಲ್ಕು ಫ್ರೀ ಪಾಸಸ್ ಸಿಕ್ಕಿದೆ. ನಾಳೆ ಲೈವ್ ಶೋ ತೋರಿಸ್ತೀನಿ, ಏರ್ ಶೋ ಮತ್ತೆ ಡ್ರೋನ್ ಶೋ ಎಲ್ಲ. ಸಾಕು ಸಾಕು, ಲೈವ್ ತೋರಿಸ್ತೀನಿ. ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಈ ಸೋಲ್ಜರ್ಗೆ ಸಪೋರ್ಟ್ ಮಾಡಿ. ಹಾ, ಇಸ್ಕೋ. Thanks ಹೇಳು ಅಂಕಲ್ಗೆ, thanks ಹೇಳು. ಖುಷಿಗೆ ರಾಗಿ ಬೋಟ್ ಇಷ್ಟ ಆಗಿದೆ, ಮತ್ತೆ ಮತ್ತೆ ಅಲ್ಲೇ ಹೋಗಿ ನಿಂತಿದ್ದಾಳೆ ಬೋಟಿ ಕೊಡ್ಲಿ ಅಂದ್ಬಿಟ್ಟು.
ಇದು ಇಳಕಲ್ ಸೀರೆ, ರೇಷ್ಮೆ ಸೀರೆ, ಕಾಟನ್ ಸೀರೆ ಎಲ್ಲ ಇದೆ. ಇವರು ಕೈಯಿಂದ ನೇಕಾರರು ಕೈಮಗ್ಗದಿಂದ ಮಾಡಿರೋದು. ಕೈಮಗ್ಗ ನೇಕಾರರಿಂದ ಇಳಕಲ್ ಕಸೂತಿ ಸೀರೆಗಳ ಮಾರಾಟ. ಇಳಕಲ್ ಸೀರೆ ಕರ್ನಾಟಕದಲ್ಲಿ ಫೇಮಸ್ ಇದೆ ಸ್ನೇಹಿತರೆ. ಸಿಲ್ಕ್ ಮತ್ತೆ ಕಾಟನ್ ಹ್ಯಾಂಡ್ಲೂಮ್ ಎಲ್ಲ ಇರುತ್ತೆ. ಹಾ ಹೇಳಿ.
ಅಂತ ಅಂದ್ರೆ ತುಂಬಾ ಇಷ್ಟ ಆಗೋದು.
ಹೌದು, ಸೀರೆ ಮತ್ತೆ ಜ್ಯುವೆಲ್ರಿ ನೋಡಿದ್ರೆ ಸಾಕು ಹೆಣ್ಮಕ್ಳು ಸ್ಟಾಪ್ ಆಗ್ಬಿಡ್ತಾರೆ, ಮುಂದೆ ಹೋಗೋದೇ ಇಲ್ಲ.
ಅದು ಗೋಲ್ಡ್ ಅಂತಾನೆ ಅಲ್ಲ.
ಆರ್ಟಿಫಿಷಿಯಲ್ ಆದ್ರು ನಾನು ಆರ್ಟಿಫಿಷಿಯಲ್ ಅಂತಾನೆ ಹೇಳ್ತಾ ಇರೋದು. ಈ ಕಡೆ ಬಾ ಮೌಲ್ಯ ಸ್ವಲ್ಪ. ಖುಷಿ, ಹೇಗಿದೆ ಬೋಟಿ? ಏನ್ ಬೇಕು? ಕೇಕ್ ಬೇಕಾ ನಿಂಗೆ? ನಿಂತ್ಕೊಳ್ಳಿ. ಕೇಕ್ ಬೇಕಾ? ಕೇಕ್ ದುಡ್ಡು ಕೊಡು ಅವ್ರಿಗೆ ಇವಾಗ. ದುಡ್ಡು ಕೊಡು. ದುಡ್ಡಿದೆ ನಿನ್ನ ಹತ್ರ? ಮತ್ತೆ ಹೆಂಗ್ ಇಸ್ಕೊಂಡೆ ಇವಾಗ ಅದನ್ನ? ದುಡ್ಡು ಕೊಡು ಅಂಕಲ್ಗೆ, ಇಲ್ಲಾಂದ್ರೆ ನೀನ್ ಇಲ್ಲೇ ಇರ್ಸ್ಕೋತಾರೆ ಅವರು, ಅಲ್ವಾ ಮೌಲು? ದುಡ್ಡು ಕೊಡ್ಲಿಲ್ಲ ಅಂದ್ರೆ ಇಲ್ಲೇ ಇರ್ಸ್ಕೋತಾರೆ. ಹೋಗು, ಅಂಕಲ್ ಕರೀತಾ ಹೋಗ್ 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 ಮಾತಾಡ್ಬೇಕು, ಹೋಗು, ಮಾತಾಡ್ಕೊ ಪ್ಲೀಸ್, ಹೋಗ್ ಮಾತಾಡು. ನಿನ್ನ ಹೆಸರು ಹೇಳ್ಬೇಕು, ಇಲ್ಲಾಂದ್ರೆ ಕೊಡು ವಾಪಸ್. ಅದ್ ಬೇಕಂದ್ರೆ ಅಂಕಲ್ ಹತ್ರ ಹೋಗ್ಬೇಕು, ಹೋಗ್ ಮಾತಾಡು. Thanks ಹೇಳು ಅವ್ರಿಗೆ. ಎಷ್ಟು ಸರ್ ಅದು? ಮಾತಾಡಲ್ಲ ನೀನು. ಹಾ ಸರಿ, ನನ್ಗ್ ಮಾತ್ರ ಹೊಡಕ್ ಬರ್ತೀಯಾ? ನೋಡಿ, ಅವಳು ಮಾತಾಡ್ತಾ ಇಲ್ಲ. ಅವ್ರು ಫ್ರೀ ಆಗಿ ಒಂದು ಸ್ನಾಕ್ಸ್ ಪ್ಯಾಕೆಟ್ ಕೊಟ್ರು. ಹಾ, ಮಾತಾಡಕ್ ಕರೆದ್ರೆ ಹೋಗ್ತಾ ಇಲ್ಲ ಅವಳು. ತುಮ್ ಹಾ ಹಾ ಎಷ್ಟಿದೆ rate? Three thousand two hundred. Three thousand two hundred ಅಂತ ಈ ಸ್ಯಾರಿ ಸ್ನೇಹಿತರೆ. ಹೊರಗಡೆ ಹೋಗ್ತಾ ಇದೀನಿ ನಾನು, ಬನ್ನಿ. ಖುಷಿ ಬಾ ಖುಷಿ. ಇಲ್ಲಿ ಫಿನಿಶ್ ಮಾಡೋಣ ಬಾ ಸ್ನೇಹಿತರೆ. ಇಲ್ಲಿಗೆ ಕೇಕ್ ಶೋ ಮತ್ತೆ ಒಂದು ಚಿಕ್ಕ ಎಕ್ಸಿಬಿಷನ್ ಇತ್ತು, ಅದೆರಡೂನು ಕೂಡ ಕಂಪ್ಲೀಟ್ ಮಾಡಿದ್ವಿ. ಇವಾಗ ಹೊರಗಡೆ ಹೋಗ್ತಾ ಇದೀವಿ. ಹೊರಗಡೆ ಹೋಗ್ತಾ ಹೋಗ್ತಾ ಇಲ್ಲಿ ಚಾಟ್ಸ್ದೆಲ್ಲ ಒಂದು ಸೆಟಪ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕೋಲ್ಡ್ ಡ್ರಿಂಕ್ಸ್ ಇದೆ. ಇಲ್ಲಿ ಟೇಸ್ಟಿ ಬೈಟ್ಸ್ ಅಂದ್ಬಿಟ್ಟು ಇಲ್ಲಿ ಪಾವ್ ಭಾಜಿ, ಫಿಂಗರ್ ಚಿಪ್ಸು ಮತ್ತೆ ಏನೇನೋ ಸ್ನ್ಯಾಕ್ಸ್ ಎಲ್ಲ ಇದೆ ನೋಡಿ. ಇಲ್ಲೊಂದು ಎಷ್ಟು ಚೆನ್ನಾಗಿ ಇಲ್ಲಿ ಡೆಕೋರೇಟ್ ಮಾಡಿದ್ರೆ ನೈಟ್ ಟೈಮ್ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲೂ ಕೂಡ ಲೈಟಿಂಗ್ಸ್ ಎಲ್ಲ ಸೆಟ್ ಮಾಡಿದ್ದಾರೆ. ಇದು ನಾರ್ತ್ ಕರ್ನಾಟಕ ಅಕ್ಕಿ ರೊಟ್ಟಿ, ಎಣ್ಗಾಯಿ, ಕಾಳು ಪಲ್ಯ, ಮಿರ್ಚಿ ಗಿರ್ಮಿಟು, ಶೇಂಗಾ ಮಿರ್ಚಿ, ನಾರ್ತ್ ಕರ್ನಾಟಕ ಸ್ಟಾಲ್ ಇದು ಸ್ನೇಹಿತರೆ. ಮತ್ತೆ ಇಲ್ಲಿ ಇಲ್ಲಿ ಮಕ್ಕಳಿಗೆ ವಿಡಿಯೋ ಗೇಮ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಇದು ಐಸ್ ಕ್ರೀಮ್ ಪಾರ್ಲರ್. ಇದು ದಾವಣಗೆರೆ ಮಿರ್ಚಿ ಮಂಡಕ್ಕಿ ಸ್ಟಾಲ್ ಇದು. ಈಗ ಯಾವ್ದಾದ್ರು ಒಂದು ನಾವು ಟೇಸ್ಟ್ ಮಾಡ್ಕೊಂಡು, ಮುಳುಬಾಗಿಲು ದೋಸೆ, ಏ ಮುಳುಬಾಗಿಲು ದೋಸೆ, <laughs> ಮುಳುಬಾಗಿಲು ದೋಸೆ ತುಂಬಾ ಫೇಮಸ್ಸು. ಮುಳುಬಾಗಿಲು ದೋಸೆ ಸಿಕ್ಸ್ಟಿ ರುಪೀಸ್ ಮತ್ತೆ ಪಡ್ಡು ಫಿಫ್ಟಿ ರುಪೀಸ್ ಹಾಕಿದ್ದಾರೆ. ಇಲ್ಲಿ ಬಂಗಾರಪೇಟೆ ಚಾಟ್ಸು, ಬಂಗಾರಪೇಟೆ ಚಾಟ್ಸ್ ತುಂಬಾ ಫೇಮಸ್ ನಮ್ಮ ಕರ್ನಾಟಕದಲ್ಲಿ. ಇಲ್ಲಿ ನೋಡಿ ಡೆಕೋರೇಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕೂತ್ಕೊಳ್ಳಿ ನೀವು. ಹಾ ಬಾ ಬಾ ಬಾ, ಮಕ್ಳು ವಿಡಿಯೋ ಮಾಡ್ಬೇಕು ಅಂತಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ. ಈಗ ನಾವ್ ಇಲ್ಲಿ ಏನಾದ್ರು ಸ್ನಾಕ್ಸ್ ತಿನ್ಕೊಂಡು ಇಲ್ಲ ಕೇಕ್ ತಿನ್ನಿಸ್ಕೊಂಡು ನೆಕ್ಸ್ಟ್ ಇವೆಂಟ್ ಅವ್ರಿಗೆಲ್ಲ thank you. ಯಾರ್ಯಾರು ಮಾಡಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ಸೋಲ್ಜರ್ಗೆ ಸಪೋರ್ಟ್ ಮಾಡಿ. Thank you. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಟೇಕ್ ಕೇರ್.